ಚರ್ಚೆ ಬೇಡ.
ಚರ್ಚೆ ಚರ್ಚೆ ಇಲ್ಲ, ಭಾರಿ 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 ಇಂಪಾರ್ಟೆಂಟ್ ಕ್ವಶನ್ ಇದು.
ಈಗ ಸುಮ್ಮನೆ ಕೂತ್ಕೊಂಡು ಅವರು ಅಲ್ಲಿ ಕ್ವಶನ್ ಕೇಳುವಾಗ ಭಾರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ.
ಹೌದ್ರಿ, ಮತ್ತೆ ನಮ್ ಸ್ಟಾರ್ ಆಗಿಲ್ಲ ಇದು. ಸರ್ಕಾರ ಬಹಳ ಸ್ಪಷ್ಟವಾಗಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ಯಾರಂಟಿ ಯೋಜನೆಗಳಿಗೆ ಹದಿಮೂರುವರೆ ಸಾವಿರ ಕೋಟಿ ರೂಪಾಯಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ S C P T S P ಹಣವನ್ನು ಬಳಸ್ಕೊಂಡಿದೆ ಅಂತೇಳಿ ಇವರೇ ರೈಟಿಂಗ್ ಅಲ್ಲಿ ಆನ್ಸರ್ ಮಾಡಿದ್ದಾರೆ. ಅವರು ಒಂದ್ ಕಡೆ ಹೇಳ್ತಾರೆ ಈ ಕಾಯ್ದೆ ಬಹಳ ಐತಿಹಾಸಿಕವಾದಂತ ಕಾಯ್ದೆ, ರಾಜ್ಯದಲ್ಲಿ ಬಂದಿದೆ, ದೇಶದಲ್ಲಿ ಎಲ್ಲೂ ಬಂದಿಲ್ಲ ಅಂತ. ಈ ಕಾಯ್ದೆಯ ದುರುಪಯೋಗ ಆಗಿರೋದು ಇಲ್ಲೇನೆ. ನೀವು S C P T S P act ನಲ್ಲಿ ಏನ್ ಹೇಳ್ತೀರಿ? ಜನರಲ್ ಸ್ಕೀಮ್ಗಳಿಗೆ S C P T S P ಯೋಜನೆಯನ್ನು ಬಳಸ್ಕೊಳ್ಳಂಗಿಲ್ಲ ಅಂತ ಹೇಳಿದಿರಿ. ಆ ಕಾಯ್ದೆನಲ್ಲಿ ಜನರಲ್ ಸ್ಕೀಮ್ಗಳಿಗೆ S C P T S P ಕಾಯ್ದೆ ಬಳಸ್ಕೊಳ್ಳಂಗಿಲ್ಲ ಅಂತ ಹೇಳಿದ ನಂತರ ಈ ಜನರಲ್ ಸ್ಕೀಮಿಗೆ ಇದನ್ನ ಹೆಂಗ್ ಬಳಸ್ಕೊಂಡ್ರಿ? ಇದರಲ್ಲಿ ನೀವು ಶಕ್ತಿ ಯೋಜನೆಗೆ ಸಾವಿರದ ಐನೂರು ಕೋಟಿ ರೂಪಾಯಿ ಹೇಳಿದಿರಿ. ಬಸ್ಸಲ್ಲಿ ಹೋಗೋರನ್ನ ಎಸ್ ಸಿ ಎಸ್ ಟಿ ಹೆಂಗ್ ಗುರುತಿಸಿದ್ರಿ ಸ್ವಾಮಿ? ನೀವು ಸ್ಪಷ್ಟ ಮಾಡ್ಬೇಕಲ್ಲ. ಬಸ್ಸಲ್ಲಿ ಹೋಗೋರಿಗೆ ಶಕ್ತಿ ಯೋಜನೆಗೆ ಒಂದೂವರೆ ಸಾವಿರ ಕೋಟಿ ರೂಪಾಯಿನ ಕೊಟ್ಟಿದ್ದೀರಿ.
Okay, next.
ಯಾರು ಬಸ್ಸಲ್ಲಿ ಹೋಗಿರೋರಿಗೆ ಎಸ್ ಸಿ ಎಸ್ ಟಿ ಹೆಂಗ್ ಗುರುತು ಮಾಡಿದಿರಿ? ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ S C P T S P ಹಣವನ್ನ ನಿಮ್ ಕಾಲದಲ್ಲೇ ದುರುಪಯೋಗ ಆಗಿರೋದು ಇದು.
ಓಕೆ
ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ಇಡೀ ಯೋಜನೆಯನ್ನು ಹಳ್ಳ ಹತ್ತಿಸಿ ಆ ವರ್ಗದ ಜನರುಗಳಿಗೆ ಅನ್ಯಾಯ ಮಾಡಿದಿರಿ ನೀವು.
ಓಕೆ ಯಾರೇ?
ಅಧ್ಯಕ್ಷರೇ,
ಬೇರೆ ಬೇರೆ ಲೋನ್ ಕೂಡ.
ಸುಮಾರು ನಲವತ್ತು ವರ್ಷ ಈ ಸಮಾಜದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಬ್ಬ ಹಿರಿಯ ಸಚಿವರು ನಿಮ್ಮಿಂದ ಈ ರೀತಿಯಾದಂಥ ಉತ್ತರ ನಾನು ನಿರೀಕ್ಷೆ ಮಾಡಲಿಲ್ಲ.
ಓಕೆ.
ನಮ್ಮ ಸದಸ್ಯರು ಹೇಳ್ದಂಗೆ ಸಾವಿರದ ಮುನ್ನೂರ ಐವತ್ತು ಕೋಟಿ ಶಕ್ತಿ ಯೋಜನೆ ಕೊಡ್ತಾರೆ. ಅದ್ರ ಜೊತೆ ಜೊತೆಗೆ ಸಾರಿಗೆ ಇಲಾಖೆ ಸಾರಿಗೆ ಇಲಾಖೆಗೆ ಸಾವಿರದ ಐನೂರು ಕೋಟಿ ಕೊಡ್ತೀರಲ್ಲ, ಅಲ್ಲಿ ಏನು ಮಾಡ್ತೀರ ಅಂತ ಕೊಡ್ತೀರ ಸಾವಿರದ ಐನೂರು ಕೋಟಿ? ಸಾವಿರದ ಐನೂರು ಕೋಟಿ ಸಾರಿಗೆ ಇಲಾಖೆಗೆ ಅಂತ ಬೇರೆ ಕೋಟಿ ತೋರಿಸಿದ್ರ, ಶಕ್ತಿ ಯೋಜನೆಗೆ ಸಾವಿರದ ಮುನ್ನೂರ ಐವತ್ತು ಕೋಟಿ ಕೊಟ್ಟಿದ್ವಿ ಅಂತ ಹೇಳ್ತೀರಾ. ನೀವು ಹೇಳಿದ್ರಿ ಯಾವ ರೀತಿ ಇದು ಶಕ್ತಿ ಯೋಜನೆ ಈ ಐದು ಗ್ಯಾರಂಟಿಗಳು ಹಣ ಜೋಡಿಸ್ತೀವಿ ಅಂದ್ರೆ, ಏನು ಹಿಂದಿನ ಸರ್ಕಾರ ನಲ್ವತ್ತು ಪರ್ಸೆಂಟ್ ಹಣ ಹೊಡಿತಾ ಇದೆ, ಅದು ನಿಲ್ಲಿಸ್ಬಿಡ್ತೀವಿ, ಆ ಹಣ ಕೊಡ್ತೀವಿ ಹೊರತು ಯಾವ ಬಡ್ಜೆಟಲ್ಲಿ ಒಂದು ಹಣ ಕೊಡೋದಿಲ್ಲ ಅಂತ ನೀವು ಆಶ್ವಾಸನೆ ಕೊಟ್ಟಿದ್ರಿ. ಇವತ್ತು ನೋಡಿದ್ರೆ ಹದಿಮೂರುವರೆ ಸಾವಿರ ಕೋಟಿ ನಮ್ಮ ಸದಸ್ಯರು ಹೇಳ್ದಂಗೆ ಹಣ ಕೊಡ್ತೀರಾ, ಬೇರೆ ಬೇರೆ ಇಲಾಖೆಗೆ ಹಣ ಕೊಡ್ತೀರಾ, ಯಾವ ಪುರುಷಾರ್ಥಕ್ಕೆ ಇಷ್ಟೊಂದು ನಲವತ್ತೆರಡು ಸಾವಿರ ಕೋಟಿ ಕೊಡ್ತೀರಾ ನೀವು? ಪ್ರಶ್ನೆ ಹೇಳ್ಬೇಕು ಸರ್, ನಮ್ಮ ದೇಶದ ಜನರಿಗೆ, ರಾಜ್ಯದ ಜನರಿಗೆ, ಈ ವರ್ಗದ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ನೀವು ಯಾವುದೋ ಕಾಯ್ದೆ ತಂದಿದೆ ಅಂತೇಳಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಅಂತ ಇಟ್ಟು ಈ ವರ್ಗದ ಜನರಿಗೆ ಕೊಡ್ತೀವಿ ಅಂತ ಹೇಳ್ತೀರಾ. ನೋಡಿದ್ರೆ ಬೇರೆ ಬೇರೆ ಇಲಾಖೆ ಮೂವತ್ನಾಲ್ಕು ಇಲಾಖೆಗೆ ಕೊಟ್ಟು ಈ ವರ್ಗದ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ತಾವು ಹಿರಿಯ ಸದಸ್ಯರು, ಈ ಉತ್ತರ ನಿಮ್ಮಿಂದ ನಿರೀಕ್ಷೆ ಮಾಡಲಿಲ್ಲ. ನಿಂದೆ ನಾನು ನೋಡಿದ್ದೀನಿ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ನೀವು ಎಷ್ಟು ಜೋರಾಗಿ ಮುಖ್ಯಮಂತ್ರಿಗಳನ್ನ ಎದುರಿಸ್ತಿದ್ರಿ, ಬೆದರಿಸ್ತಿದ್ರಿ. ಇವತ್ತು ಯಾಕೆ ನೀವು ಈಲ್ಡ್ ಆಗಿದ್ರ?
ನಾನು ನೋಡಿದ್ದೀನಿ, ನಿಮ್ ಜೊತೆಗಿದ್ದು ನೋಡಿದ್ರೆ ಬಹಳ ಮೂವತ್ತೊಂದು ವರ್ಷ.
ಮಹದೇವಪ್ಪನವರೇ, ನೀವು ಸಚಿವರಾಗಿಲ್ಲ ಅಂದಿದ್ರೆ ಈ ತರ ಡೈವರ್ಟ್ ಆದಾಗ ಇದನ್ನ ವಿರೋಧ ಮಾಡ್ತಿದ್ರೋ ಇಲ್ವೋ ನೀವು?
ಹಾ, ಮಾಡ್ತಿದ್ರಿಲ್ಲ,
ನೀವು ಸಚಿವರಾಗಿಲ್ಲ ಇದ್ದಿದ್ರೆ ಆ ಸಮುದಾಯದ ಪರವಾಗಿ ಮಾತಾಡ್ತಿದ್ರ ಇಲ್ವೋ?
ಮಾತಾಡ್ತಿದ್ರಿಲ್ಲ.
ನಿಮ್ಮ ಕೈನಲ್ಲೇ S C P T S P ಹಣವನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೈವರ್ಟ್ ಮಾಡಿ ನಾನು ಆ ಸಮುದಾಯದ ಜನರ ಉದ್ಧಾರ ಮಾಡ್ತಿದ್ದೀನಿ ಅಂತಂದ್ರೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಾರೆ.
ಆಯ್ತು, ಈಗ ಪ್ರಶ್ನೋತ್ತರಗಳಿಗೆ ಚರ್ಚೆ ಆಗ್ತದಾ?
ಅಧ್ಯಕ್ಷರೇ,
ಅವ್ರದ್ದು ಒಂದು ಸಿಂಪಲ್ ಥಿಯರಿ, ನಾನು ಹೇಳ್ದಂಗೆ ಕೇಳು, ನಾನ್ ಮಾಡ್ದಂಗ್ ಮಾಡ್ಬೇಡ ಅಂತ.
ಓಕೆ, ಆರ್ ಎಸ್ ಎನ್ ಎ
ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದೇ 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 ಒಂದ್ ನಿಮಿಷ, ಒಂದೇ
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದು
ಇದರಲ್ಲಿ ಎಲ್ಲ ಚರ್ಚೆ
ಒಂದೇ ನಿಮಿಷ.
ಅಲ್ಲಲ್ಲ,
ಮಾಡಿದ್ರೆ ಹೇಗೆ ಪ್ರಶ್ನೋತ್ತರ?
ಇದು ದಲಿತರ ವಿಷಯ.
ಮಾಡ್ಲಿ,
ಆಯ್ತು, ನೀವು
ಹಾಗಾಗಿ
ಆನ್ಸರ್ ಮಾಡ್ಲಲ್ಲ.
ಬಿಡ್ಬೇಕಲ್ಲ ಒಬ್ಬೊಬ್ಬರ ಉತ್ತರ ಎಲ್ಲಿ
ಸರ್
ನೀವು
ಆನ್ಸರ್ ಮಾಡುದು?
ಸರ್
ಹೆಂಗೆ ಅಂದ್ರೆ ಸರ್ಕಾರ ಟೀಕೆ ಮಾಡ್ಬೇಕಾದ್ರೆ ಮೆಲ್ಲಗೆ ಜಾರ್ಕೊಂಡ್ಬಿಡ್ತೀರಿ, ಅದಂಗಾಗತ್ತೆ?
S C P T S P ಯೋಜನೆ ಅದು.
ಅಧ್ಯಕ್ಷರೇ, ನನ್ನ ವಿನಂತಿ ಏನು ಅಂದ್ರೆ ಸರ್, ಒಂದ್ ನಿಮಿಷ.
ಅಲ್ಲಲ್ಲ, ಕ್ವಶನ್ ಅವರ್ ಯಾಕೆ ಮಾಡ್ತೀರಿ?
ರೈಟಿಂಗ್ ಅಲ್ಲಿ ಆನ್ಸರ್ ಕೊಟ್ಟ ಅಂತ ಅದನ್ನ ಕೇಳಿಸ್ಕೊಂಡು ಸುಮ್ಮನಿರ್ಬೇಕಾ?
ಸುನಿಲ್ ಸುನಿಲ್ ಇಲ್ಲ ಗ್ಯಾರಂಟಿ.
ಗ್ಯಾರಂಟಿ ಯೋಜನೆ ಒಂದ್ ವರ್ಷದಲ್ಲಿ ಹದಿಮೂರುವರೆ ಸಾವಿರ ಕೋಟಿ ರೂಪಾಯಿ ಡೈವರ್ಟ್
ಕೇಳಿದ್ರಲ್ಲ, ನೀವು ಪ್ರಶ್ನೆ ಎಲ್ಲ ಕೇಳಿದ್ರಲ್ಲ.
ಸರ್ ಅಧ್ಯಕ್ಷರೇ, ಈ ಸದನದಲ್ಲಿ ಅತಿ ಹೆಚ್ಚು ಅಂಬೇಡ್ಕರ್ ಬಗ್ಗೆ, ದಲಿತರ ಬಗ್ಗೆ ಧ್ವನಿ ಎತ್ತೋದು ಮಹದೇವಪ್ಪನವರು.
ಮಾಡಿರೋದ ಅದನ್ನ ಕೇಳ್ಕೊಂಡು ಹೋಗ್ಬೇಕಾ ನಾವು?
ಸಂವಿಧಾನದ ಬಗ್ಗೆ ಪುಸ್ತಕ ಎಲ್ಲ ಎತ್ತಿಡಿಯೋದು ಮಹದೇವಪ್ಪನವರು. ಅವರ ಮಂತ್ರಿ ಆಗಿದ್ದಾಗ ಇವತ್ತು ಹಣ ಡೈವರ್ಟ್ ಆಗಿದೆ, ಫಾರೆಸ್ಟ್ ಡೈವರ್ಟ್ ಆಗಿದೆ. ನಮ್ಮ ನಾಯಕರು ಫಿಗರ್ ಕೊಟ್ಟರು ಹೋದ್ ಸರಿ. ಇದು ಏನರ್ಥ?
ಓಕೆ,
ಇದು ನಮ್ಮ ಇಲ್ಲೆಲ್ಲಾರು ಕೂತಿದ್ರೆ ಮಹದೇವಪ್ಪನವ್ರು ನೀವು ಸಹಿಸ್ತಿದ್ರಿ ಸಹಿಸ್ತಿದ್ರಿ ನೀವು ಮಂತ್ರಿ ಆದಾಗ ಇದನ್ನ ಬಿಟ್ಟಿದೆ ಹೆಂಗೆ ಅಂತ ನೀವು
ಉತ್ತರ ಕೊಡ್ತಾರೆ ಸುರೇಶ್ ಅವರೇ.
ಮತ್ತೆ ಮಹದೇವಪ್ಪನವ್ರು ಎಷ್ಟು ಬುದ್ಧಿವಂತರು ಅಂದ್ರೆ
ನೀವು
ಮತ್ತೆ ಚರ್ಚೆ ಮಾಡಬೇಡಿ
ಕೆ ಆರ್ ಎಸ್ ಕಟ್ಟಿದ್ದು ಟಿಪ್ಪು, ಶಂಕುಸ್ಥಾಪನೆ ಮಾಡಿ ಟಿಪ್ಪು ಅಂತೇಳಿ ಯಾವ್ದೋ ಒಂದು ಸಂಶೋಧನೆ ಮಾಡಿ ಹೇಳೋಷ್ಟು ಸಾಮರ್ಥ್ಯ ಇರೋರು ನಿಮಗೆ.
ಬುದ್ಧಿವಂತರು.
ನಿಮ್ಮ ಇಲಾಖೆನ ಇಷ್ಟು ದೊಡ್ಡ ಪ್ರಮಾಣ ಡೈವರ್ಟ್ ಆಗ್ಬೇಕಾದ್ರೆ ಯಾಕೆ ಮೌನ ವಹಿಸಿದ್ರಿ ನೀವು?
ಸುರೇಶ್ ಅವರೇ.
ಸನ್ಮಾನ್ಯ ಸನ್ಮಾನ್ಯ
ದಲಿತರ ಹಣ ಸರ್, ಈಗ
ಆಯ್ತು, ಹೇಳಿದ್ರಲ್ಲ, ಮತ್ತೆ ಮತ್ತೆ ಯಾಕೆ ಚರ್ಚೆ ಸಬ್ಜೆಕ್ಟ್ ಸುರೇಶ್?
ಅಧ್ಯಕ್ಷರೇ, ಸನ್ಮಾನ್ಯ
ಬಾವಿಗಳದ್ದು ಹೇಳ್ತಾರ, ಬಾವಿಗಳಿಗೆ ಹಣ ಕೊಡ್ತಾ ಇಲ್ಲ, ಪೂರ್ಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದೆಲ್ಲವೂ ನಿಮ್ಗೆ ಗೊತ್ತಿದೆ.
ಆಯ್ತು, ಈಗ ಅದನ್ನ ವಿಷಯ ಚರ್ಚೆ ಬೇಡ. ತಾವು ಪಾಯಿಂಟ್ ಹೇಳಿದಿರಿ.
ನೀವು ಹಣ ತಗೊಂಡೋಗಿ ಬೇರೆ ಕಡೆ ಕೊಟ್ಟು ಅವರಿಗೆ
ಕ್ವಶನ್ ಅವರ್ ಇದು ಅರ್ಕ ಜನ ಕ್ವಶನ್ ಅವರ್ ಏನು
ಸನ್ಮಾನ್ಯ ಅಧ್ಯಕ್ಷರೇ
ಬಾವಿ ಕೊಟ್ಟಿದ್ದೀವಿ, ಇನ್ನೊಂದು ಕೊಡಿ, ಎಲ್ಲಾಗತ್ತೆ
ಸುರೇಶ್?
ಸನ್ಮಾನ್ಯ ಅಧ್ಯಕ್ಷರೇ, S C P S C P T S P ಹಣದಲ್ಲಿ
ಇದು ಉದ್ಧಾರ ಆಗೋದಿಲ್ಲ. ಸ್ವಾತಂತ್ರ್ಯ ಬಂದ ಹಾಗಾಯ್ತು, ಅವ್ರನ್ನಲ್ಲೇ
ಆಯ್ತಲ್ಲ ಜನರೇ,
ಈ ತರ ಈ ತರ ಉಪಯೋಗಿಸ್ಕೊಂಡು S C P T S P ಹಣನ ಬೇರೆದಕ್ಕೆ ಡೈವರ್ಟ್ ಮಾಡಿಕೊಂಡು ಇವತ್ತು ಆ ಎರಡೂ ಸಮಾಜಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಎರಡು ವರ್ಷದಿಂದ ಅನುದಾನ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಇಟ್ಟಿದ್ದು ಈ ಕಾರಣಕ್ಕಾಗಿ ವಂಚನೆ ಇದು.
ದಯಮಾಡಿ ಅದನ್ನು ಯಾವುದಕ್ಕೂ ಕೂಡ ಡೈವರ್ಟ್ ಮಾಡಬಾರ್ದು ಅಂತ ಒಂದು ಒತ್ತಾಯ. ಜೊತೆಗೆ ಸಿ ಐ ಜಿ ರಿಪೋರ್ಟ್ ಬಂದಿದೆ, ಕಳೆದ ವರ್ಷಕ್ಕೂ ಇವರು ಭಾಗ್ಯಗಳಿಗೋಸ್ಕರ ಇನ್ನೂ ಇಪ್ಪತ್ತು ಪರ್ಸೆಂಟ್ ಹಣವನ್ನ ಇಪ್ಪತ್ತು ಪರ್ಸೆಂಟ್ ಹಣ
ಓಕೆ, ಮಂತ್ರಿಗಳ ಉತ್ತರ ಕೊಡಿ.
ಸರ್ ಡೈವರ್ಟ್ ಮಾಡಿದ್ದಾರೆ. ಹೋದ ವರ್ಷ ಫಲಾನುಭವಿಗಳನ್ನು
ಅದನ್ನ ವಾಪಸ್ ಇದನ್ನ ಮಾಡ್ಬೇಕು, ಅದಕ್ಕೆ ತುಂಬಿಸುವಂತ
ನೇಮಿರಾಜ್,
ತಗೊಂಡಿದ್ದನ್ನು ಇದುವರೆಗೆ
ಕೆಲಸ ಆಗ್ಬೇಕು.
ನಿಮ್ಮ ನಾಯಕರಲ್ಲಿ ಮಾತಾಡ್ತಾರೆ, ನೀವು ನಿಂತು
ಕೊಡ್ಲಿಕ್ಕಾಗಿಲ್ಲ ಇವರಿಗೆ.
ಮತ್ತೆ ಈಗ ಅದಕ್ಕೆ ಎಷ್ಟು ಬೇರೆ ಅದಕ್ಕೆ ಉಪಯೋಗಿಸಿದ್ರೆ ಅದನ್ನ ದಯಮಾಡಿ ಮತ್ತೆ ಇದೇ ಇದಕ್ಕೆ S C P T S ಪಿಗೆ ಅನುದಾನನ ನೀವು ಒದಗಿಸ್ಕೊಟ್ರೆ ನಿಮ್ಮ ಖಾತೆಗೆ ಗೌರವ ಬರ್ತದೆ.
ಮಾತಾಡ್ತೀರಿ.
ದಯಮಾಡಿ
ಉತ್ತರ ಕೊಡಿ ಮಂತ್ರಿ, ಉತ್ತರ
ಮೊನ್ನೆ ಮುಖ್ಯಮಂತ್ರಿಗಳು ಸರ್ ಒಂದು ರಿವ್ಯೂ
ಮಹದೇವಪ್ಪನವ್ರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾನು ಹೇಳ್ತೀನಿ.
ಸರ್ ಒಂದು ಸರ್ ಒಂದು ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ಮಾತಾಡ್ತೀನಿ sir.
ಮೀಟಿಂಗ್ ಮಾಡಿದ್ದಾರೆ. ಹತ್ತು ವರ್ಷದಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಖರ್ಚಾಗಿರೋದು two point nine three crores, ಎರಡು ಲಕ್ಷದ ತೊಂಬತ್ಮೂರು ಸಾವಿರ ಕೋಟಿ ಹಣ ಖರ್ಚಾಗಿದೆ, ಏನು ಡೆವಲಪ್ಮೆಂಟ್ ಆಗಿಲ್ಲ, ಏನು ಅವ್ರದ್ದು
Sir ನಲವತ್ತೆರಡು ಸಾವಿರ ಹಲೋ
ಆಯ್ತು,
ಬದಲಾವಣೆ ಆಗಿಲ್ಲ ಅಂತೇಳಿ ಎರಡು ಲಕ್ಷದ two point nine three
ಸರ್
ನಮ್ಮಲ್ಲಿ ಸಮಾಜ ಭವನ ಎಲ್ಲ ಆಗಿದೆ.
crore ಏನು ಇಲಾಖೆ ಏನಿದೆ, ಎಲ್ಲಿ ಎಲ್ಲಿ ಹೋಗ್ತಾ ಇದೆ ಅಂತ.
ಸರ್ ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ವಿ ಅಂತ ಹೇಳಿದ್ದಾರೆ ಸರ್.
ಪರಮೇಶ್ವರ್ ಅವರೇ, ನೀವು ಸಹ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತವ್ರು, ನೀವು ಸ್ವಲ್ಪ ಇದ್ರ ಬಗ್ಗೆ ಬರೀ ನಾವು
ಸರ್ ನಿಮ್ಮ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು ಕೇಳ್ತೀನಿ, ಒಂದೇ ನಿಮಿಷ. ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು ಇಲ್ಲಿದ್ದಾರೆ, ಅವ್ರು ಕೇಳ್ತೀನಿ, ಒಂದೇ ಸರ್ ಬೋರ್ ಕೊಡೋದು ಸರ್? ನನಗೆ ನಾಲ್ಕೂವರೆ ಸಾವಿರ ಅರ್ಜಿ ಬಂದವು ಸರ್ ಎಸ್ ಸಿ, ಒಂದು ಬೋರ್ ಕೊಟ್ಟಿದ್ದಾರೆ ಸರ್. ಪ್ರತಿಯೊಬ್ಬರಿಗೂ ಒಂದೊಂದು ಬೋರ್ ಕೊಡೋದಾದ್ರೆ ಈ ನಲವತ್ತೆರಡು ಸಾವಿರ ಕೋಟಿ ಪಂಪು
ಸಭಾಧ್ಯಕ್ಷರೇ,
ನನಗೆ ಹನ್ನೆರಡು ಕೊಟ್ಟಿದ್ದಾರೆ.
ಇಲ್ಲ, ಒಂದು ಬೋರ್ ಕೊಟ್ಟರೆ ಯಾವ ಉದ್ದೇಶಕ್ಕೆ ಸರ್ ಇದು ಇದು ನಮ್ಮ ಹೆಸರ ಮೇಲೆ?
ಮಂತ್ರಿ ಅವ್ರು ಹೇಳಿದ್ರು ಸಮುದಾಯಕ್ಕೆ ಗಂಗಾ ಕಲ್ಯಾಣ ಕಡಿಮೆ, ದಾರಿ ಲೋನು ಕಡಿಮೆ, ಎಲ್ಲ ಕಡಿಮೆ ಮಾಡಿದ್ರಿ, ಎಲ್ಲ ಕಡಿಮೆ ಆಗಿ ತಾವು ಹೇಳಿದ್ರಿ
ಸರ್ ಎಸ್ ಸಿ
ನೀವು ನೀವು ಒಬ್ಬೊಬ್ಬರಿಂದ ಏನ್ ಮಾತಾಡ್ತೀರಿ, ಯಾರಿಗೆ ಅರ್ಥ
ರೈತರಿಗೆ ಗಂಗಾ ಕಲ್ಯಾಣ ಕಡಿಮೆ,
ಅಂಬೇಡ್ಕರ್.
ಆಗ್ತದೆ?
ದಾರಿ ಲೋನು ಕಡಿಮೆ, ಪೂರ್ತಿ ಕಡಿಮೆ ಮಾಡಿಬಿಟ್ಟಿರಿ.
ಪ್ರಭು ಚವಾಣ್ ಉತ್ತರ ಕೊಡ್ಲಿ.
ಒಂದೇ ಒಂದೇ ನಿಮಿಷ ಆನ್ಸರ್ ಮಾಡಲಿ ಅವರು.
ಓಕೆ,
ನಮ್ದೇನು ಅಭ್ಯಂತರ ಇಲ್ಲ, ತಾವು ಕೂಡ ಹರಿಯಾಗಿದ್ದೀರಾ. ಮೊನ್ನೆ ನಾರಾಯಣ ಸ್ವಾಮಿ ಕ್ವಶನ್ ಮಾತ್ರ ಮುಕ್ಕಾಲು ಗಂಟೆ ಟೈಮ್ ಕೊಟ್ಬಿಟ್ರಿ, ಒನ್ ಅವರ್ ಪರವಾಗಿಲ್ಲ, ನಮ್ದೇನು ಬೇಜಾರಿಲ್ಲ.
ಇಲ್ಲ ಇಲ್ಲ ಇರ್ಲಿಲ್ಲ ಅವಾಗ.
ಇದು ಇದು ಬಹಳ ಇಂಪಾರ್ಟೆಂಟು. ಕಳೆದ ಒಂದು ವರ್ಷ ಏನೋ ಅನ್ಯಾಯ ಮಾಡಿದ್ದಾರೆ, ಕ್ಷಮಿಸ್ಬಿಡಿ ಅಂತ ಅಂದ್ಕೊಂಡಿದ್ರೆ ಕ್ಷಮಿಸ್ಬಿಡ್ಬೋದಾಯ್ತು. ಇದು ಪದೇ ಪದೇ ರಿಪೀಟ್ ಆಗ್ತಾ ಐತೆ. ಯಾವನ ಮರ್ಡರ್ ಮಾಡ್ತಾನಲ್ಲ, ಕನ್ ಕಂಟಿನ್ಯೂಸ್ ಒಂದು ಎರಡು ಮೂರು ಹಂಗೆ ಅಬಿಚುಯಲ್ ಆ ಥರ ಆಗೈತೆ. ಮಾದೇ ಅಕಸ್ಮಾತ್ ನಾವು ಅಲ್ಲಿದ್ದು ಇಲ್ಲಿದ್ದಿದ್ರೆ ನಮ್ಮನ್ನ ಅಲ್ಲಿ ಕೂತ್ಕೊಳಕ್ಕೆ ಇಲ್ಲ, ಓಡ್ಸಾಡ್ಬಿಡೋರು, ರೋಡ್ ಒಡಿಮಗ ಒಡಿಮಗ ಅಂತ ಓಡಾಡ್ಬಿಡೋರು. ನಾವು ದಲಿತರ ಪರ ಅಂತ ಹೇಳುವಂತ ಮಾದೇವಪ್ಪನವರು, ನೀವು ನಿಮ್ಮ ಕಪ್ಪು ಚುಕ್ಕೆ ಬಿದ್ದೋಗ್ತೈತೆ ನೋಡಿ. ನಿಮ್ಮೆಲ್ಲರಿಗೂ ಪರಮೇಶ್ವರ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಈ ಹಣನ ನೀವು ಪದೇ ಪದೇ ಏನೋ ಒಂದ್ಸರಿ ಏನೋ ಮಿಸ್ಟೇಕ್ ಆಯ್ತು ಪರವಾಗಿಲ್ಲ, ಪದೇ ಪದೇ ಡೈವರ್ಟ್ ಮಾಡ್ತಾ ಇದ್ದೀರಾ, ಪದೇ ಪದೇ. ದಲಿತರ ಹಣ ಇದು. ಹಾ, ನಾನು ಉದಾಹರಣೆಗಳು ಕೊಟ್ಟೆ, ಚಂದ್ರಪ್ಪ ಹೇಳ್ದ, ನಾನು ಉದಾಹರಣೆ ಕೊಟ್ಟೆ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಇದಕ್ಕೆ ಸಪ್ರೇಟ್ ಸನ್ಮಾನ್ಯ ಇಂದಿರಾ ಗಾಂಧಿ ಅವರಿದ್ದಾಗ ಮಹಾರಾಷ್ಟ್ರದಲ್ಲಿ ಮಾಡಿದಂಥ ಒಂದು ಕಾನೂನನ್ನ ತಗೊಂಡು ಇಂದಿರಾ ಗಾಂಧಿ ಅವರು ಎಲ್ಲ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು, ನೋಡ್ರಿ ಇದು ಫೈನಾನ್ಸ್ ಮಿನಿಸ್ಟ್ರು ತೀರ್ಮಾನ ಮಾಡಬಾರ್ದು. ನಾನು ಹೇಳ್ತಾ ಇದ್ದೀನಿ, ಇಂದಿರಾ ಗಾಂಧಿ ಅವ್ರು ಬರ್ದಿರೋ ಪತ್ರ, ಮಾದೇವಪ್ಪನವರೇ, ಇಂದಿರಾ ಗಾಂಧಿ ಅವ್ರು ಬರ್ದಿರೋ ಪತ್ರ, ಪತ್ರನೂ ಕಳ್ಸ್ಕೊಡ್ತೀನಿ ನಿಮ್ಗೆ ಬೇಕಾದ್ರೆ. ಇಂದಿರಾ ಗಾಂಧಿ ಅವ್ರ ಪತ್ರ ಪತ್ರ ಬರೆದಿದ್ದಾರೆ, ಮಹಾರಾಷ್ಟ್ರದಲ್ಲಿ ಈ ತರ ಮಾಡಿದ್ದಾರೆ, ದಲಿತರ ಅಮೌಂಟ್ ಏನ್ ನಾನು ನೀವು ಫಿಕ್ಸ್ ಮಾಡ್ತೀರಾ, ಅದು ಇಪ್ಪತ್ತೈದು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಏನ್ ಫಿಕ್ಸ್ ಮಾಡಿರ್ತೀರಾ, ಅದನ್ನ ಫೈನಾನ್ಸ್ ಮಿನಿಸ್ಟರ್ ಡಿಸೈಡ್ ಮಾಡಬಾರ್ದು. ಕನ್ಸರ್ಡ್ ಮಿನಿಸ್ಟರ್ ಮಹಾದೇವಪ್ಪನವರು ಕೂತು ಎಲ್ಲ ಇಲಾಖೆಯನ್ನು ಕರಿಬೇಕು, ನಿಮ್ಮ ಇಲಾಖೆಯಲ್ಲಿ ದಲಿತರಿಗೆ ಎಷ್ಟು ಕೊಡ್ಬೋದು ಅಂತ ಎಲ್ಲ ಇಲಾಖೆ ಹೆಲ್ತ್ ಇಂದ ಹಿಡಿದು ಎಲ್ಲ ಇಲಾಖೆಯವ್ರು ಕರೆದು ಅಲಾಟ್ ಮಾಡಬೇಕು, just like a finance minister. Indira Gandhi ಪತ್ರ ಬರೆದಿದ್ದಾರೆ, ಅವ್ರು ಬರೆದ್ರು ಅವ್ರಿಗೆ ಬೆಲೆ ಕೊಡ್ತಾ ಇಲ್ಲಲ್ಲ ನೀವು ಹಣನ. ಈ ಗ್ಯಾರಂಟಿ ಏನೋ ನೀವು ಮಾಡಿ, ನೂರು ಗ್ಯಾರಂಟಿ ಮಾಡಿ, ನಮ್ಗೇನ್ ಸಂಬಂಧ ಇಲ್ಲ, ನೀವು ಗ್ಯಾರಂಟಿ ಅಲ್ಲ ವಾರಂಟಿನೂ ಇಲ್ದಂಗೆ ಔಟ್, ಅದು ಬೇಡ, ಅದು ಬೇರೆ ಪ್ರಶ್ನೆ. ಈ ದಲಿತರ ಅಮೌಂಟ್ನ ನುಂಗಕ್ಕೆ ಎಷ್ಟು ಧೈರ್ಯ ನಿಮಗೆ? ದಲಿತರ ಅಮೌಂಟ್ನ ನುಂಗಕ್ಕೆ ಎಷ್ಟು ಧೈರ್ಯ ನಿಮಗೆ? ಬೇರೆಯವ್ರು ನುಂಗಿದ್ರೆ ಬಿಡ್ತಾ ಇದ್ರ ನೀವು?
ಮಂತ್ರಿಗಳು.
ಅನ್ಯಾಯ ಅಲ್ವಾ? ಉತ್ತರ ಕೊಡಿ.
ಅಲ್ಲಲ್ಲ ಚಂದ್ರಪ್ಪ ಏನು ಹೇಳಿದ್ದು ಹೇಳಿಕ್ಕಿದ್ರೆ
ಮಾತಾಡ್ತೀಯ? ಮಾತಾಡ್ಬಿಡು ಎಲ್ಲ ಏನೇನಿದೆ
ಹೇಳಿದ್ಮೇಲೆ ಹೇಳ್ಬಿಟ್ಟಿದ್ದೀನಪ್ಪ.
ಅಲ್ಲ ಮತ್ತೆ ಈಗ ಹೇಳಿಬಿಡಿ ಚಂದ್ರಪ್ಪ ಅವರೇ,
ಹೇಳ್ಬಿಡು. ಏನು ಚಂದ್ರಪ್ಪ, ಏನೇನು ಹೇಳ್ಬೇಕು?
ಒಟ್ಟಿಗೆ ಉತ್ತರ ಕೊಡ್ತಾರೆ.
ಈಗ ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರಿಂದ ಹಿಡಿದು ಎಲ್ಲ ಮಾನ್ಯ ಸದಸ್ಯರು ಗ್ಯಾರಂಟಿ ಹಣನ, ಎಸ್ ಸಿ ಹಣನ ಡೈವರ್ಟ್ ಮಾಡ್ತಾ ಇದ್ದೀರಿ, ನುಂಗಾಕ್ ಕೊಡ್ತಾ ಇದ್ದೀರಿ ಗ್ಯಾರಂಟಿಗೆ ಅಂತ ಹೇಳ್ತಾರೆ. ಅದು ಈ ಎಸ್ ಸಿ ಪಿ ಹಣನ ಡೈರೆಕ್ಟ್ ಮಾಡ್ತಿದ್ದದ್ದು ಆ ಕಾಯ್ದೆನಲ್ಲಿದ್ದಂಥ ಸೆವೆನ್ ಡಿನಲ್ಲಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಒಂದು ಪ್ರಾವಿಷನ್ ಇತ್ತು under section seven A B C ಡಿನಲ್ಲಿ. Deemed expenditure ಅಂದರೆ ಇಲ್ಲಿ ಕೆಲಸ ಮಾಡೋದು, ಅಭಿವೃದ್ಧಿನ ಅದು ಹಣ ಹಾಕೋದು, ಅಲ್ಲಿ ದಲಿತರು ಇದ್ದಾರೋ ಇಲ್ವೋ ಅಲ್ಲಿಗೆ ಹಣ ಖರ್ಚು ಮಾಡಿಬಿಡೋದು. ಆ ರೀತಿ ಅದನ್ನು ಡೀಮ್ಡ್ ಎಕ್ಸ್ಪೆಂಡಿಚರ್ ಮಾಡಿ ಇವ್ರದೇ ಸರ್ಕಾರ ಇದ್ದಾಗ ಎಂಟು ಸಾವಿರ ಕೋಟಿ ರೂಪಾಯಿನ during co Covid time and other time eight thousand rupees thousand eight thousand crores were shown as deemed expenditure. ನಾವು ಬಂದಮೇಲೆ ಇದನ್ನೆಲ್ಲ ಅಧ್ಯಯನ ಮಾಡಿ ಇದು ಹೇಳಿದ ಮೇಲೆ we removed seven D from the act. We removed seven D from the act. ಎಂಟು ಸಾವಿರ ಕೋಟಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಅದು ಇವರಿದ್ದಾಗಿರು. ಕಾಂಗ್ರೆಸ್ ಸರ್ಕಾರ ಇದ್ರಿಗೂ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಸಾವಿರ ಕೋಟಿನ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಬಳಸಿದರು. ಸೊ ಇದು ದುರ್ಬಳಕೆ ಆಗ್ತಾ ಇದೆ ಇವ್ರು ದಲಿತರ ಹೆಸರಲ್ಲಿ ಅಂತೇಳಿ we remove the seven D. ಈಗ ಸೆವೆನ್ ಸಿ ಇದೆ ಅಂಡರ್ the act. ಈ ಗ್ಯಾರಂಟಿ ಯೋಜನೆ ಮಾಡುವಾಗ ಇದು ಒಂದು ಸಮುದಾಯಗಳಿಗೆ ಮಾಡುವಂಥ ಯೋಜನೆಗಳು, ಸಮುದಾಯಕ್ಕೆ, ಆ ಸಮುದಾಯದಲ್ಲಿ ಇರುವಂಥ ಆ ಯೋಜನೆಯಲ್ಲಿ ಬರುವಂಥ ಎಸ್ ಸಿ ಎಸ್ ಟಿ ಜನಸಂಖ್ಯೆ ಏನಿದ್ದಾರೆ ಆ ಜನರಿಗೆ S C P T S P ಹಣನ when we are taken out from the budget and the twenty four percent is being earmarked, out of this money must go to the beneficiary of a common schemes where the S C S T's beneficiaries are belonging. ಇದನ್ನ ಡೈವರ್ಟ್ ಮಾಡೋದು, ಮಿಸ್ಯೂಸ್ ಮಾಡೋದು ಪ್ರಶ್ನೆ ಬರೋದಿಲ್ಲ, because the very act provides under the seven C act, seven C act. ಎಲ್ಲ ಮಾನ್ಯ ಸದಸ್ಯರು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸದಸ್ಯರಾಗಿದ್ದಾಗ ಬೆಳಗಾಂನಲ್ಲಿ ಕಾಯ್ದೆ ಪಾಸಾದಾಗ ಎಲ್ಲರೂ ಭಾಗಿದಾರರಾಗಿದ್ದರು. ಅಲ್ಲಿ ಸರ್ವಾನುಮತದಿಂದ ಆ ಕಾಯ್ದೆಯನ್ನು ಒಪ್ಪಿದ್ರು. They must study the act A B C and D we removed. So ಹೀಗಾಗಿ ಈ ಕಾಯ್ದೆಯನ್ನು ವಿರುದ್ಧವಾಗಿ ಯೋಜನೆಗಳಿಗೆ ನಾವು ಡೈವರ್ಟ್ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. Under the act provision itself this is being used as per the act. ಮತ್ತು ನಮ್ಮ ಹೇಳ್ತೀನಿ,
ಸ್ಕೀಮ್ಗಳಿಗೆ, ಜನರಲ್ ಸ್ಕೀಮ್ಗಳಿಗೆ ಬಳಸ್ಬೋದಾ ಅಂತ ಕ್ಲಿಯರ್ ಮಾಡ್ಬಿಡಿ.
ಹಾ
ಜನ್ ಈಗ ರಾಜ್ಯ ಸರ್ಕಾರದ ಯಾವ್ದಾದ್ರು ಒಂದು ಜನರಲ್ ಸ್ಕೀಮಿಗೆ S C P T S P ಹಣವನ್ನ ಬಳಸ್ಬೋದಾ? ಒಂದ್ ನಿಮಿಷ, ನಾನು ಹೇಳ್ತೀನಿ.
ಸ್ಕೀ ಕೇಳಿ ಕೇಳಿ ಸುರೇಶ್
ನಾನು ಅರ್ಥ ಮಾಡ್ಕೊಂಡಿರೋದೇನಂದ್ರೆ, ನಾನು ಆಕ್ಟ್ ನೋಡಿದೀನಿ, ನಾನು ಅರ್ಥ ಮಾಡ್ಕೊಂಡಿರೋದೇನಂದ್ರೆ, ನೀವು ಗೃಹಲಕ್ಷ್ಮಿ, ಒಂದ್ ನಿಮಿಷ ಸರ್, ಗೃಹಲಕ್ಷ್ಮಿ ಯೋಜನೆ ನನ್ನ ಮನೆಯವರಿಗೂ ಎರಡ್ ಸಾವಿರ ಸಿಕ್ಕಿ ಎಸ್ ಸಿನವರಿಗೂ ಎರಡ್ ಸಾವಿರ ಸಿಕ್ಕರೆ ಏನು ಏನ್ ಲಾಭ ಏನಿದೆ?
ಸುನಿಲ್ ಸೆವೆನ್ ಸೆವೆನ್ ಹೇಳಿದ್ವಿ ಬಿಡು, ಹೇಳಿ ಹೇಳಿದ್ದೀನಿ ಹೇಳಿ, ಅಂಡರ್ಸ್ಟುಡ್, you understood.
ಜನರಲ್ ಸ್ಕೀಮು ನೀವು ಎಸ್ ಸಿ ಅವರಿಗೆ ಮೂರ್ ಸಾವಿರ ಕೊಟ್ಟು ನಾನು ಒಪ್ಕೋತಿದ್ದೆ.
See, general scheme ಮಾಡುವಾಗ, ಸಮುದಾಯದ ಯೋಜನೆಯನ್ನು ಮಾಡುವಾಗ, ಸ್ಕೀಮ್ ಮಾಡುವಾಗ ಆ ಯೋಜನೆಯಲ್ಲಿ ಬರುವಂಥ ಎಸ್ ಸಿ ಎಸ್ ಟಿ ಫಲಾನುಭವಿಗಳೇನಿದ್ದಾರೆ ಆ ಫಲಾನುಭವಿಗಳಿಗೆ ಅಷ್ಟೇ ಈ ಹಣನ ಬಿಸಿ. ಯಾಕೆಂದರೆ S C P T S P ಜನಸಂಖ್ಯೆಗೆ ಅನುಗುಣವಾಗಿ ಯೋಜನಾ ಗಾತ್ರದ ಹಣವನ್ನು ಪ್ರತ್ಯೇಕವಾಗಿ ತೆಗೆದಿಟ್ಟಿದ್ದೀವಿ. ಸೊ ಈ ಈ ಹಣನ ಅಲ್ಲಿಗೆ ಬಳಸೋದ್ರಿಂದ ಇದು ಮಿಸ್ಯೂಸ್ ಆಗಲಿ, ಡೈವರ್ಟ್ ಆಗಲಿ ಅಥವಾ ಅನ್ಯಾಯ ಮಾಡತಕ್ಕಂಥ ಪ್ರಶ್ನೆ ಬರೋದಿಲ್ಲ. Because time and again they raising the issue. But ಈಗ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಕಾಯ್ದೆ ಇಲ್ಲ, ಇಷ್ಟು ಹಣ ಕೊಡೋದು ಇಲ್ಲ. ಎಲ್ಲ ಸ್ಕೀಮ್ಗಳು S C P, even mining power, Government of India, the S C P T S P money is being used in Madhya Pradesh, Gujarat, U P. ಅವರೆಲ್ಲ S C P T S P ಬೇರೆ ಬೇರೆ ಪ್ರೋಗ್ರಾಮ್ ಮಾಡ್ತಾರೆ. It's direction of the Planning Commission department or the NITI Aayog says this. So ಈಗಿರುವಾಗ ನಾನು ಇದನ್ನು ಡಿಪೆಂಡ್ ಮಾಡಬೇಕು ಆ ಕಾರಣಕ್ಕೇನು ಮಾತಾಡ್ತಾ ಇಲ್ಲ. With all concern for the upliftment of the Dalits, ಈ ಯೋಜನೆ
ಅಲ್ಲ, ನೀವ್ ಹಾಗಾದ್ರೆ ಒಂದ್ ನಿಮಿಷ ಸರ್,
ಮಹದೇವಪ್ಪನವರೇ, ಒಂದೇ ಒಂದೇ ನಿಮಿಷ.
ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ನಿಮ್ದು ಅವ್ರು ಹೇಳಿದ್ದು.
ಶಕ್ತಿ ಒಂದ್ ನಿಮಿಷ, ಅಲ್ಲಲ್ಲ ನೀವು ಸರ್ ಇದನ್ನ
ಹೇಳೋದು ಹೇಳ್ತೀರಾ?
ಅಧ್ಯಕ್ಷರೇ,
ಸರ್ ಇದರಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಚಂದ್ರಪ್ಪ, ಒಂದ್ ನಿಮಿಷ
ಯಾಕೆ ಒಬ್ರು ಮಾತಾಡಿ ಎಲ್ಲ ಎದ್ದು ಮಾತಾಡ ಹೇಗೆ?
ಅಧ್ಯಕ್ಷರೇ,
ಸರ್,
ಆಯ್ತು, ಅವರು ಮಾತಾಡ.
ನಾ ಹೇಳ್ತೀನಿ ನೋಡಿ, ಅವರೆಲ್ಲ ಕೇಳಿ, ನಾನೇ ನಾನೇ ಹೇಳಿ ಹೇಳಿ ಅಂತ ಕೇಳಿದ್ದೀನಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಚಂದ್ರಪ್ಪ ಸರ್, ಒಂದ್ ನಿಮಿಷ.
ಕೇಳಿ ಕೇಳಿ ನಾನೇ
ನೀವಾಗಾರೆ ಒಂದ್ ನಿಮಿಷ, ಶಕ್ತಿ ಯೋಜನೆಗೆ ಒಂದೂವರೆ ಸಾವಿರ ಕೋಟಿ ಕೊಟ್ಟಿದ್ದೀರಲ್ಲ, ಯಾವ ಎಸ್ ಸಿಗಳಿಗೆ ಕೊಟ್ಟಿದ್ದೀರಿ ಅಂತ ಪಟ್ಟಿ ಕೊಡಿ, ಕೊಡಿ, ಪಟ್ಟಿ
ಓಕೆ,
ತಾವು ನಾವು
ಕೊಡಿ. ಯಾಕೆಂದ್ರೆ ಆ ಕುಟುಂಬಕ್ಕೆ, ಆ ಸಮುದಾಯಕ್ಕೆ ಕೊಟ್ಟಿದ್ದೀರಿ ಅಂತ ನೀವು
ಅಧ್ಯಕ್ಷರೇ, ಬೇರೆ ಸಬ್ಜೆಕ್ಟ್ ತಗೊಳ್ಳಿ. ಕ್ವಶನ್ ಅವರಲ್ಲಿ ಹಿಂಗ್
ಮಾನ್ಯ
ಆನ್ಸರ್ ಮಾಡಿದ
ಮಾಡಿದ್ರೆ ಹೆಂಗೆ?
ಅಧ್ಯಕ್ಷರೇ,
ನಂತರ
ಆಯ್ತು
ಮಾನ್ಯ
ಬೇರೆ
ಸರ್, ಇದು ಬಾರಿ ಇಂಪಾರ್ಟೆಂಟ್
ಅಧ್ಯಕ್ಷರೇ,
ಬೇರೆ ಬೇರೆ ಸಬ್ಜೆಕ್ಟ್ ತಗೊಂಡು
ಕ್ವಶನ್, ಹಂಗಾಗಲ್ಲ.
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ರಪ್ಪ.
ನೀವು ಮಾನ್ಯ ಸಚಿವರು ಏನ್
ಬೇರೆ
ಆಯ್ತು, ನೀವು ಬರ್ತು
ಹೇಳ್ತಾ ಇದಾರೆ
ಯಾವ್ದಾರ
ರೈಟಿಂಗ್ ಅಲ್ಲಿ ಕೇಳಿ
ಸರ್?
ವಿಚಾರದಲ್ಲಿ ಕ್ವಶನ್ ಅವರಲ್ಲಿ
ಕೊಡ್ತಾರೆ.
ಮಾನ್ಯ ಸಚಿವರು ಏನ್ ಹೇಳ್ತಾ ಇದಾರೆ?
ಹಿಂಗ್ ಮಾತಾಡ್ತೀರಾ ಸುರೇಶ್ ಕುಮಾರ್?
ಮಾನ್ಯ
ಮಹದೇವಪ್ಪನವರೇ, ನಿಮ್ಮ ನೀವೇನ್ ಹೇಳಿದ್ರಿ?
ಸರಿನಾ?
I tell you tell
ಅಧ್ಯಕ್ಷರು ವಿರೋಧ ಪಕ್ಷ ನಾಯಕರು ಬೇರೆ ಕೂತವ್ರೆ.
ಕುಟುಂಬಕ್ಕೆ, ಸಮುದಾಯಗಳಿಗೆ ಅದನ್ನ ಬಳಸ್ಕೋತಾ ಇದೀವಿ ಅಂತ
ಆಯ್ತು ಸಚಿವರೇ,
ಕ್ವಶನ್
ನಾನ್ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ ಸದನದಲ್ಲಿ.
ಹೇಳ್ತೇನೆ ಸುರೇಶ್, ಸುನಿಲ್ ಸುನಿಲ್
ಆಯ್ತು
ಶಕ್ತಿ ಯೋಜನೆಗೆ ಒಂದೂವರೆ ಸಾವಿರ ಕೊಟ್ಟಿ ಕೊಟ್ಟಿದ್ದೀರಿ ಅಂದ್ರೆ ಆ ಪಟ್ಟಿ ಕೊಡಿ ನಮ್ಗೆ, ಆ ಪಟ್ಟಿ
ಹೇಳ್ತೇನೆ ಹೇಳ್ತೇನೆ I tell you I tell you Sunil.
ಅಲ್ಲ, ಆಯ್ತು,
ಕೊಡಿ.
ಆಮೇಲೆ
ರೈಟಿಂಗ್ ಅಲ್ಲಿ ಕೊಟ್ಟು ಮತ್ತೆ ಕೊಡಿ ಅವರಿಗೆ.
ಅದು ಕೊಡಲ್ಲ. ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಹೇಳಿ, ನೀವು ಸುಮ್ಮನೆ ಪ್ರಶ್ನೋತ್ತರಕ್ಕೆ ಉತ್ತರ ಕೊಡಬೇಡಿ, ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಹೇಳಿ.
ಮಾನ್ಯ ವಿರೋಧ ಪಕ್ಷದ ನಾಯಕರು ಮಾನ್ಯ ವಿರೋಧ ಪಕ್ಷದ ನಾಯಕರು ಒಂದು ಸಲಹೆ ಕೊಟ್ಟಿದ್ದಾರೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಸಲಹೆ ಕೊಟ್ಟು ಅವ್ರು
ಅಲ್ಲ ಅಲ್ಲ, ಒಂದೇ ಒಂದೇ ಅದಕ್ಕೆ ಜೊತೆ ಜೊತೆ ಜೊತೆಯಲ್ಲಿ ಇವಾಗ ನೀವೆಲ್ಲ
ಮೊನ್ನೆ ಅಧ್ಯಕ್ಷ
ಅಧ್ಯಕ್ಷ, ಇವರು ಗ್ಯಾರಂಟಿ ಬಗ್ಗೆ ವಿರೋಧ ಅದಾರ, ಅದು ಸುಳ್ಳ ಮಾತಾಡ್ತಾರೆ.
ಹೇಳಿದ್ರಿ, ನಾವು ದಲಿ ದಲಿತರಿಗೆ ಈ ಹಣ ಸಿಗ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಇದು ಕ್ವಶನ್ ಅವರ್ ಇದು.
ನಾವು ಎರಡ್ ಸಾವಿರ ರೂಪಾಯಿ ಕೊಟ್ರೆ ಆ ದಲಿತರ ಕುಟುಂಬಕ್ಕೆ ಹೋಗ್ತೈತೆ ಅನ್ನೋ ಮಾತಾ.
ನಿಮ್ಮೆಲ್ಲರ ಪ್ರಶ್ನೆ ಮಾತಾಡ್ತಿರೋದು, ನಿಮ್ಮೆಲ್ಲರ ಪ್ರಶ್ನೆನೇ ಮಾತಾಡ್ತಿರೋದು.
ಚಂದ್ರಪ್ಪ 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 ಕೂತ್ಕೊಳ್ಳಿ.
ಚಂದ್ರ ಇರು ಚಂದ್ರಪ್ಪ ಮೇಳ ಮೇಲೆ
ಚ ಈಗ ದಲಿತರ ನೀವು ಈ ಹಣನ ದುರುಪಯೋಗ ಮಾಡಿದೀರಾ ಅಂತ ನಾವು ಆಪಾದನೆ ಮಾಡಿದಿರಿ. ಆಯ್ತು, ನೀವು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ರ ಇಲ್ಲ ನಾವು ಹಣನ ದಲಿತರಿಗೆ ಎರಡ್ ಸಾವಿರ ರೂಪಾಯಿ ಏನ್ ಕೊಟ್ರಿ, ಅಲ್ಲಿ ಒಕ್ಕಲಿಗರಿಗೂ ಎರಡ್ ಸಾವಿರ ಕೊಟ್ಟಿದ್ರಿ, ದಲಿತರಿಗೂ ಎರಡ್ ಸಾವಿರ ಕೊಟ್ಟಿದ್ರಿ ಅಂತ ಏನೋ ಸಬೂಬು ಹೇಳ್ತೀರಾ. ನೀವು ಐ ಬಿಗಳಿಗೆಲ್ಲ ಹೆಂಗೆ ದುಡ್ಡು ಹೋಗ್ತೈತಿದ್ದು ದಲಿತರಣ?
ಹುಡ್ಕಕ್ಕಾಗಲ್ಲ.
ಏನ್ ದಲಿತರ ಅವ್ರಿಗೆ ಐ ಬಿನಲ್ಲಿ ಕುತ್ಕೊಂತಾರೆ ಯಾರನ್ನ?
ಈಗ ಇವು ಹತ್ತೊಂಬತ್ತು.
ದಾಖಲೆ ಕೊಡ್ಲಾ ನಾನು? ಐ ಬಿಗಳು ಕೊಟ್ಟಿದ್ದೀರಾ, ಹುಲಿಗಳಿಗೆ ಕೊಟ್ಟಿದ್ದೀರಾ. ಏನ್ ಹುಲಿಗಳಲ್ಲಿ ಎಸ್ ಸಿ ಒಕ್ಕಲಿಗರು ಲಿಂಗಾಯತರು ಹುಲಿಗಳು ಹಿಡ್ಕೊಂಡ್ ಬಂದಿದ್ದೀರಾ ಏನಾನ? ಹೆಂಗ್ ಕೊಡ್ತೀರಾ ಮಾದೇವಪ್ಪನವ್ರೆ? ನಿಮ್ಮ ಆತ್ಮಸಾಕ್ಷಿ ಹೊತ್ಕೊಂಡು ಹೇಳಿ.
ಕೊಡಿ. ಅದು ಆ ಥರದ್ದು ನಿಮ್ಗೆ ಇದ್ರೆ ಕೊಡಿ ಅದನ್ನ ಪ್ಲೀಸ್.
ಬೇರೆ ಏನಾನ ತಪ್ಪು ಮಾಡಿದ್ರೆ ನೀವು ಒಪ್ಕೊಂತ ಇದ್ರ? ನಿಮ್ಮ ಆತ್ಮಸಾಕ್ಷಿಗೆ ಕ್ವಶನ್ ಹಾಕೊಳ್ಳಿ, ನಾನ್
ಮಾಡಿದ್ರಿ ಅಂತ ಹೇಳ್ಬಿಡಿಯಪ್ಪ.
ಹುಲಿ ಆನೆಗಳಿಗೆ ಕೊಟ್ಟಿರೋದಿದ್ರೆ ಪ್ಲೀಸ್ ನೀವು
ಬೇರೆ ಏನು ಕೇಳಲ್ಲ. ನಿಮ್ಮ ಆತ್ಮಸಾಕ್ಷಿ ಕ್ವಶನ್ ಹಾಕೊಳ್ಳಿ. ನೀವೊಬ್ಬ ಆ ದಲಿತ ಮುಖಂಡರಾಗಿ ನಿಮಗೆ ಸರಿ ಅನ್ಸ್ತಾರೆ, ನಿಮ್ಮಿಷ್ಟ ಏನಾನ ಮಾಡ್ಕೋಗಿ.
ಪ್ಲೀಸ್ ಪ್ಲೀಸ್ ಕೊಡಿ. ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಒಂದು ಸಲಹೆ ಕೊಟ್ಟಿದ್ದಾರೆ. ಈ ಒಂದು ಬಡ್ಜೆಟ್ ಮಾಡಿ ಈ ಹಣ ಅಲೋಕೇಟ್ ಆಗುವಾಗ ಸೋಷಿಯಲ್ ವೆಲ್ಫೇರ್ ಅವರು ಮಸ್ಟ್ have A ಸೇ. ಅದು ಕರೆಕ್ಟ್. ನಾನು ಸ್ಟೇಟ್ ಕೌನ್ಸಿಲ್ ಈ ಮಾತನ್ನು ಹೇಳಿದ್ದೀನಿ. ನೀವು ಬಡ್ಜೆಟ್ ಮಾಡುವಾಗ ಬೇರೆ ಬೇರೆ ಇಲಾಖೆ ಮಾಡುವಾಗ ನೀವು ಏನು ಪ್ರೋಗ್ರಾಮ್ ಮಾಡ್ತೀರಿ, ಎಷ್ಟು ಜನಸಂಖ್ಯೆ ಇದೆ, ಅದನ್ನು ನೋಡಿ ನಮಗೆ ಇನ್ವಾಲ್ವ್ ಮಾಡಿ ಮಾಡಬೇಕು ಅಂತ ಹೇಳಿದ್ರಿ. Has given a very good suggestion. I also told in the state
ಏ ಕೂತ್ಕೊಳ್ಳಿ ನೇಮಿರಾಜ್, ನೇಮಿರಾಜ್ ಪ್ರತಿಯೊಂದಕ್ಕೆ ಏನ್ ಮಾತಾಡ್ತೀರಾ?
state ಹೇಳಿಪ್ಪ ಹೇಳ್ತೀನಿ.
ಸಜೆಷನ್ ಕೊಡ್ಲಿಕ್ಕಿಲ್ಲ, ಹೇಳಲಿಕ್ಕಿಲ್ಲ, ಉತ್ತರ ಕೊಡ್ಲಿಕ್ಕಿಲ್ಲ.
ನೀವು ಹೇಳಿದರೆ ನಾನು ಅದು has given a good suggestion.
ನೇಮ ಕೂತ್ಕೊಳ್ಳಲ್ಲಿ.
ನಾವು ಅದನ್ನು ಚರ್ಚೆ ಮಾಡಿದ್ದೀವಿ. ಫೈನಾನ್ಸ್ ಅವ್ರಿಗೆ ಹೇಳಿದ್ದೀನಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದು ಮೊನ್ನೆ ನಡೆದಂಥ ಸ್ಟೇಟ್ ಕೌನ್ಸಿಲ್ನಲ್ಲಿ ಅದು ಅದು ಆ ಥರ ಆದಾಗ ಹೆಚ್ಚು ಪರಿಣಾಮಕಾರಿ ಆಗುತ್ತೆ. ಮತ್ತು ಪವರ್ಗೆ ಎಲ್ಲಿ ಕೊಟ್ಟಿದ್ದೀರಿ ಅಂತೇಳಿ ನಾವು ಎಲ್ಲ ಇಲಾಖೆಗೂ ನಿಮಗೆ ಕೊಟ್ಟಂಥ ಹಣದಲ್ಲಿ ಫಲಾನುಭವಿಗಳ ಸಂಖ್ಯೆಯನ್ನು ಕೊಡಬೇಕು. ಅದು ಕೊಡಲಿ ಓವರ್ ಎಂಡ್ ಬಾಲ ಕಟ್ಟಿದರೆ you should surrender the money back to the social welfare meet reappropriate ಮಾಡ್ತೀವಿ ಅಂತ ಹೇಳಿ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ.
ಸೆವೆನ್ ಡಿ ಬಂದಿದ್ದು ನಿಮ್ ಕಾಲದಲ್ಲ, ನಮ್ಮ ಕಾಲದಲ್ಲ.
ಹಾಂ,
ಸೆವೆನ್ ಡಿ ಬಂತಲ್ಲ ಸರ್ ಮೊನ್ನೆ ಅಧ್ಯಕ್ಷ, ಸೆವೆನ್ ಡಿ ಅಂತ ಹೇಳಿದ್ರಲ್ಲ, ಅಲ್ಲಲ್ಲ ನಿಮ್ ಕಾಲದಲ್ಲೇ ಮಾಡಿದ್ದು, ನೀವೇ ಇವಾಗ ತೆಗೆದಿದ್ದೀರಾ.
ಅಲ್ಲ, ಎಲ್ಲ ನಮ್ಮ ಕಾಲದಲ್ಲೇ ಚಂದ್ರಪ್ಪ. ನಾನು ನೋ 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 ನಾನು ಏನು ಹೇಳಿದೆ?
ಅದು ತೆಗೆದಿದ್ದೀರಾ, ಬೇರೆ ರೂಪದಲ್ಲಿ ಮೂವತ್ತೈದು ಸಾವಿರ ಕೋಟಿ ಕೊಟ್ಟಿದ್ದೀರಾ.
ನಾನೇನು ಹೇಳಿದೆ?
ಮೂವತ್ತೈದು ಸಾವಿರ ಕೋಟಿ ಸರ್.
ಸೆವೆಂಟಿ ಸೆವೆಂಟಿ ಬಿಜೆಪಿ ಕಾಲದಲ್ಲಿ ಎಂಟು ಸಾವಿರ ಕೋಟಿ ಇದಾಯ್ತು, ಕಾಂಗ್ರೆಸ್ ಕಾಲದಲ್ಲೂ ಆಯ್ತದ.
ಸರ್ ಮಾನ್ಯ ಮಂತ್ರಿಗಳೇ, ಅಲ್ಲ ಒಂದ್ ನಿಮಿಷ ಇರಪ್ಪ ಸರ್. ಕೊಟ್ಟಿದ್ದು ನಿಜ ಸರ್, ನಾನು ಹೇಳಿದ್ದು.
I never said only
Chandrappa ಉತ್ತರ
ಹಾ ಅದನ್ನ ಹೇಳಿ.
one. ಮಿಸ್ ಮಿಸ್ ನಾನು ನನಗೆ ಈ ಕಡೆ ಆಯ್ತು, ಈ ಕಡೆ ಆಗಿಲ್ಲ ಅಂತ ಹೇಳಿಲ್ಲ. ಅಲ್ಲಿ ಹೇಗಾಯ್ತು, ಇಲ್ಲ ಆಯ್ತು.
ಶಾಂತನ್ ಗೌಡ್ರೆ,
ಆ ಸೆವೆನ್ ಡಿನ ದುರುಪಯೋಗ ಆಗುತ್ತೆ ಅಂತ ಹೇಳಿ ಆ ಕಡೆ ಇದ್ದಾಗ ಎಂಟು ಸಾವಿರ ಮಾಡಿದ್ರೆ ಈ ಕಡೆನೂ ಆಗಿದೆ. ವಿ ರಿಮೂವ್ಡ್ ಅಂತ ಹೇಳಿದ್ದೀನಿ.
Okay.
We removed seven D. ಹೀಗಾಗಿ ಈ ಯೋಜನೆ ಓವರ್ ಅಂಡ್ ಅಬೋ ಆಗಿದ್ರೆ ಆ ಇಲಾಖೆಗಳಿಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀವಿ, ಅವರು ನೀವು ಡೀಟೇಲ್ ಫರ್ನಿಶ್ ಮಾಡಬೇಕು, ಬೆನಿಫಿಷರಿ ಲಿಸ್ಟ್ ಕೊಡಬೇಕು ಅಂತೇಳಿ ಅದನ್ನು ಕೊಟ್ಟಿದೆ.
ಸಂಗಮೇಶ್, ಓಕೆ
ಹೀಗಾಗಿ ಗ್ಯಾರಂಟಿ ಯೋಜನೆಗಳಲ್ಲಿರ್ತಕ್ಕಂಥ ಫಲಾನುಭವಿಗಳು ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಈ ಹಣ ಹೋಗುತ್ತೆ ಹೊರತು ಜನರಲ್ ಸ್ಕೀಮ್ಗೆ ಕೊಟ್ಟಿಲ್ಲ, ಕೊಡೋದಿಲ್ಲ.
ಕೇಳಿ. ಓಕೆ, ಆರ್ ಎಸ್ ಎನ್
ಹುಲಿ ಮತ್ತು ಹುಲಿ ಮತ್ತು ಆನೆಗಳು ಕೊಡೋದು ಅದು ಸೆಂಟ್ರಲ್ ಗೌರ್ಮೆಂಟ್ದು, ಅದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ. ಯಾವುದು C H S scheme government of ಇಂಡಿಯಾದ್ದು ನಾವು ಇದು ಮಾಡ್ದಂಗೆ. ಆ ಅದೇ ಹೇಳಿದೆ, ಅದು ಫಲಾನುಭವಿ ಕೊಟ್ಟರೆ ನಾನು ಇಲಾಖೆಗೆ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ to furnish the detail. You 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 are correct, they are not furnished. I have told them strictly in the nodal agency meeting as well in the state council meeting to furnish all those details. Every department should furnish. It is their founded duty.
ಅಲ್ಲ, ಶಕ್ತಿ ಯೋಜನೆ ಫಲಾನುಭವಿಗಳ ಪಟ್ಟಿ ಕೊಡ್ಲಿಲ್ಲ
ಆಯ್ತು. ಜನಾರ್ದನ್ ರೆಡ್ಡಿ ಅವರೇ,
ಪ್ರಾಬ್ಲಮ್ ಏನು ಅಂದ್ರೆ,
ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀರಾ ಸರ್? ಒಂದ್ ನಿಮಿಷ.
ಜನಾರ್ದನ್ ರೆಡ್ಡಿ,
ಶಕ್ತಿ ಯೋಜನೆಯ ಫಲಾನುಭವಿಗಳ ಪಟ್ಟಿಯನ್ನು ಕೊಡ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀರಾ? ನೀವು ಕಮಿಟ್ ಮಾಡಿ ಸರ್.
ಆಯ್ತು.
The act itself
ಪ್ರತಿಯೊಂದು ಅದು ಮಾಡ್ತಿದ್ದು ಮಾಡ್ತಿದ್ದು
ಸರ್ ಹೌದು
provides.
ಕೇಳಿದ್ರೆ ಆಗ್ತದ?
ಸರ್,
ಬೇರೆ ಬೇರೆ
ಕೇಳಿ
ನೀವು ಬಸ್ಸಲ್ಲಿ
ಮಾಡಿ ಒಮ್ಮೆ
ಸುನೀಲ್,
ಓಡಾಡಿರೋರ್ ಪಟ್ಟಿ ಕೊಡ್ಬೇಕು, ನಾವ್ ಹೇಳೋ
ಪಟ್ಟಿ ಕೇಳ್ತೀರಿ,
ಸುನೀಲ್,
ಎಸ್ ಕೊಡ್ತೀನಿ, ಇಲ್ಲಾಂದ್ರೆ ಪನಿಷ್
ಪಟ್ಟಿ ಕೊಡ್ತೀನಿ ಅಂತ ಹೇಳಿದಾಗ
ಕ್ವಶನ್ ಅವ್ರಿಗೆ ಯಾಕೆ
ಮಾಡಿ ಅಂತ
ಸುನೀಲ್
ಅದು ಸರಿ
ಕೇಳೋದು?
ಕೇಳಿ
ಇಲ್ಲದಿದ್ರೆ ಆಕ್ಷನ್ ತಗೊಳ್ಳಿಲ್ಲ ಅಂತ
ಹೇಳ್ತೀರಿ, ಪನಿಷ್ ಮಾಡ್ತೀನಿ ಅಂತ ಹೇಳಿ.
ಕೇಳಿ ಕೊಡ್ಲಿಲ್ಲ ಅಂದ್ರೆ the very act itself
ಹೇಳ್ತೀರಿ, ಅದು ಮತ್ತೆ ನೋಡ್ತಾರೆ ಸರಿ ಉಂಟಾ ಇಲ್ವ ಅಂತ ಹೇಳಿ.
ನೀವು ಬರೀ ಕಾನೂನು question
has got a penal
ಪ್ರತಿಯೊಂದಕ್ಕೂ ಕೂಡ ಪ್ರಶ್ನೆ
ನೋಡು.
clause.
ಕೇಳಿದ್ರೆ ಆಗ್ತದಾ?
I will invoke penal clause. The very act itself provides penal clause. I will invoke penal clause.
Okay ಜನ
ಅಲ್ಲ ಅಧ್ಯಕ್ಷರೇ, ಮಹಾದೇವಪ್ಪನವರು ಡಾಕ್ಟರ್ HC Mahadevappa ನವರು, doctor HC Mahadevappa ಅವರು ಇವರು ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಾರೆ.
okay Okay
But you are advocating a wrong cause.
ನಿಮ್ದು ನಿಮ್ ಪ್ರಭಾವ.
ಈಗ ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜನ್
ನಿಮ್ಮ ನಿಮ್ಮ ಆತ್ಮಸಾಕ್ಷಿ ಒಪ್ಪೊಳ್ದೇ ಇರೋ ಕೆಲಸನ ಅಡ್ವೊಕೇಟ್ ಮಾಡ್ತಾ ಇದ್ದೀರಾ. You are defending a very hopeless case.
ಈಗ ನನಗೆ
No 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 is a very good case.
ಅಧ್ಯಕ್ಷರೇ, ಒಂದೇ ಒಂದು ನಿಮಿಷ
ಆತ್ಮಸಾಕ್ಷಿಗೆ ವಿರೋಧ ಆಗಿದೆ ಅಂದ್ರೆ ನಾನು ಇಲ್ಲಿ ಕೂತ್ಕೊಳ್ಳೋದೇ ಇಲ್ಲ.
ಓಕೆ
ಏ ನಮ್ಗೆ ಗೊತ್ತೈತ್ ಬಿಡ್ರಿ, ಅದೇನು ನೀವು ಟೀಕೆ ಮಾಡೋರು ನಾವು ಕೊಡೋರು.
ಅಧ್ಯಕ್ಷರೇ, ನಾನು ಕೇಳಿದ್ದು ಏನಕ್ಕಂದ್ರೆ ಸರ್, ಈಗ ಮಾ ಹಿರಿಯ ಸಚಿವರಿದ್ದಾರೆ. ಇವತ್ತು ಹಾಸ್ಟೆಲ್ ಹುಡುಗರಿಗೆ ಅವ್ರಿಗೆ ಊಟ ತಿಂಡಿಗೆ ದುಡ್ಡು ಕೊಡಕ್ಕೆ ಇವ್ರ ಹತ್ರ ಇಲ್ಲ ಸರ್.
ಓಕೆ
ಮೂವತ್ ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅವರು ಮೂರು ತಿಂಗಳಾದ್ರೂ ನಾಲ್ಕು ತಿಂಗಳಾದ್ರೂ ಅವ್ರಿಗೆ ಹಾಸ್ಟ್ಲು ಹಾಸ್ಟ್ಲ್ ಬಿಲ್ ಕೊಡೋಕ್ಕಾಗಿಲ್ಲ, ತರಕಾರಿ ತರಕ್ ದುಡ್ಡಿಲ್ಲ ಸರ್.
ಅದು ನೋಡಿ ಏನಂತ ಹೇಳಿ ಸಚಿವರೇ,
ಅಂತ ಪರಿಸ್ಥಿತಿ ಇದೆ. ನಾನೇನ್ ಹೇಳ್ತೀನಿ, ನಲವತ್ತೆರಡು ಸಾವಿರ ಕೋಟಿ ಹೆಸರಿಗೆ ಹೇಳೋದು, ಆ ಮಕ್ಕಳಿಗೆ ಇಷ್ಟು ಊಟಕ್ಕೆ ಹಾಕಲ್ದಂತ ಪರಿಸ್ಥಿತಿ ಬಂದ್ರೆ ಇದಕ್ಕೆ ಜವಾಬ್ದಾರಿ ಯಾರು?
ಪ್ರಶ್ನೆ ಕರೆಕ್ಟ್ ಇದೆ, ಪ್ರಶ್ನೆ ಸರಿ ಇದೆ, ಕೇಳುವ ಏನಂತ ಹೇಳಿ.
ಈಗ ಚಂದ್ರಪ್ಪಂದು ಕಾಳಜಿ ಇದೆ, is highly committed.
Okay
ಅಲ್ಲೂ ನಮ್ಮ ಜೊತೆಗೆ ಇದ್ರು, ಕಮಿಟಿಲಿ ಹೆಚ್ಚು ಪರಿಣಾಮಕಾರಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಅವ್ರ ಕಾಳಜಿ ಏನಿದೆ, take out all this forty two thousand crores, operate through single window agency. In ten fifteen years of time ನಾವು ಪಾವರ್ಟಿ ಎಲಿಮಿನೇಟ್ ಮಾಡಿ ಇವರಿಗೆಲ್ಲ ಶಕ್ತಿ ತುಂಬೋದು ಅನ್ನೋದು ಅವರ ಮನಸ್ಸಿನ ಅಂತರಾಳದ committed feelings so much ನಮಗೆಲ್ಲರೂ ಅದೇ ಇದೆ.
ಆಯ್ತು,
ಬಟ್ ಬೇರೆ ಬೇರೆ ಇಲಾಖೆ ಅಂತಕ್ಕಂಥ ಯೋಜನೆಗಳು ನಡಿಬೇಕಲ್ಲ, ಇದನ್ನು ಗಮನದಲ್ಲಿ ಇಟ್ಕೊಂಡು ಆ ಯೋಜ ಆ ಇಲಾಖೆಗಳು ನಡಿಬೇಕು, ಇಲ್ಲಿ ಕೆಲಸ ನಡಬೇಕು. ತೀರಾ ಸಂಬಳನೇ ಕೊಡೋಕ್ಕಾಗಲ್ಲ, ಊಟ ಆ ಥರ ಪರಿಸ್ಥಿತಿ ಇಲ್ಲ.
ಓಕೆ.
But you should take this money, use it properly and see that the people are strengthened.
Basavaraj Shivagang ಆಯ್ತಲ್ಲ. ಶಾಂತನ್ ಗೌಡ, ಜನಾರ್ದನ್ ರೆಡ್ಡಿ ಅವರೇ, ಮಂತ್ರಿ ಇಲ್ಲ, ಬಂದು ಕೊಡ್ತಾ ಅಂತ ಹೇಳಿದ್ದಾರೆ.
ಸಭಾಧ್ಯಕ್ಷರೇ, ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಪ್ರಶ್ನೆಯನ್ನ.